ಹೆಲೋ ಎವ್ರಿವನ್, 46ನೇ ಪ್ರಶ್ನೆಯನ್ನ ನೋಡೋಣ. ಒಂದು ಲೋಹವು ಸಾರರಿಕ್ತ ನೈಟ್ರಿಕ್ ಆಮ್ಲದ ಜೊತೆಗೆ ವರ್ತಿಸಿದಾಗ ಹೈಡ್ರೋಜನ್ ಅನಿಲ ಬಿಡುಗಡೆಯಾಗುವುದಿಲ್ಲ, ಕಾರಣ ಕೊಡಿ. ಯಾಕೆ ಅಂತ ಅಂದ್ರೆ ನೈಟ್ರಿಕ್ ಆಮ್ಲ ಉತ್ತಮ ಉತ್ಕರ್ಷಕ. ಆದ್ದರಿಂದ ಇದು ಹೈಡ್ರೋಜನ್ ಅನ್ನ ನೀರಾಗಿ ಉತ್ಕರ್ಷಿಸುತ್ತದೆ. ಆದ್ದರಿಂದ ಇಲ್ಲಿ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗೋದಿಲ್ಲ, ನೀರು ಉಂಟಾಗ್ತಾ ಇರುತ್ತೆ. ಇನ್ನು ಎರಡನೇ ಪ್ರಶ್ನೆ, ಅಲ್ಯೂಮಿನಿಯಂ ಸಾರರಿಕ್ತ ಹೈಡ್ರೋಕ್ಲೋರಿಕ್ ಆಮ್ಲದ ಜೊತೆಗೆ ವರ್ತಿಸಿ ಕ್ರಿಯೆಗೆ ಸರಿತೂಗಿಸಿದ ರಾಸಾಯನಿಕ ಸಮೀಕರಣ ಬರೆಯಿರಿ. ಅಲ್ಯೂಮಿನಿಯಂ ಸಾರರಿಕ್ತ ಹೈಡ್ರೋಕ್ಲೋರಿಕ್ ಆಮ್ಲದ ಜೊತೆಗೆ ವರ್ತಿಸಿದಾಗ AlCl3 ಉಂಟಾಗತ್ತೆ, ಲವಣ, ಹಾಗೆ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗ್ತಾ ಇರುತ್ತೆ. ಸೊ ಎರಡು, ಇದು ಸರಿದೂಗಿಸಿರುವಂತಹ ರಾಸಾಯನಿಕ ಸಮೀಕರಣ ಆಗಿದೆ.